ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to Famylogs. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮದೊಂದು ಬೇಸಿಗೆಗಾಲದ್ದು ದಿನವನ್ನು ನೀವು ನೋಡಲಿಕ್ಕಿದ್ದೀರಿ. ತುಂಬಾ ಸಿಂಪಲ್ ಆಗಿದೆ, ಸಿಂಪಲ್ ಆ್ಯಂಡ್ ಶಾರ್ಟಾಗಿ ನಮ್ಮ ಒಂದು ದಿನದ ದಿನಚರಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದಾನೆ. ತುಂಬಾ ಇನ್ಫಾರ್ಮೇಷನ್ ಕೂಡ ಇದೆ, ಕೊನೆಯವರೆಗೆ ಮಿಸ್ ಮಾಡದೆ ನೋಡಿ.
ಪನ್ಲೆ ಪನ್ಲೆ ನೈಫ್ ಇತ್ತೆ ಅಜ್ಜ ರೂಮ್ದುಲೈ ಪೋನ ಕನಕ.
ಬೇಸಿಗೆಗಾಲದಲ್ಲಿ ಆದಷ್ಟು ಹಣ್ಣುಗಳನ್ನು, ತರಕಾರಿಗಳನ್ನು ತಿಂದರೆ ತುಂಬ ಒಳ್ಳೆಯದು. ಆದರೆ ಒಂದೆರಡು ದಿನದಲ್ಲಿ ಎಲ್ಲ ಹಣ್ಣು ತರಕಾರಿಗಳು ಕೂಡ ಕೆಲವೊಮ್ಮೆ ಒಣಗಿದ ಥರ ಆಗೋಗ್ಬಿಡುತ್ತೆ. ಸ್ವಲ್ಪ ಮುಸಂಬಿಗಳನ್ನು ತಂದಿಟ್ಟಿದ್ದೆ, ಅದು ಕಂಪ್ಲೀಟಾಗಿ ಒಣಗಿದ ಥರ ಇತ್ತು. ಆದರೆ ಒಳಗಡೆ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಒಳಗಡೆ ನೀರಿನ ಅಂಶ ಕೂಡ ಚೆನ್ನಾಗೇ ಇತ್ತು. ಆದರೆ ಹೊರಗಡೆಯಿಂದ ನೋಡುವಾಗ ತುಂಬ ಒಣಗಿದ ಥರ ಇತ್ತು. ನಾನು ಮುಸಂಬಿ ತಿನ್ನುವ ಅಂತ ಅಂದ್ಕೊಂಡಿದ್ರೆ ನಮ್ಮ ಆರುಷ್ ಮಾತ್ರ ಆ್ಯಪಲನ್ನು ಇಟ್ಕೊಂಡು, ನೀವು ಆವಾಗಲೇ ನೋಡಿ ಇರಬಹುದು, ಆ್ಯಪಲನ್ನು ಇಟ್ಕೊಂಡು ಅವನೇ ಅದನ್ನು ಸುತ್ತಿಗೆಯಲ್ಲಿ ಗುದ್ದಿ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದ. ಹಾಗೆ ನನ್ನ ಹತ್ರ ನೈಫ್ ಕೂಡ ಕೇಳ್ತಿದ್ದ. ಅವನ ಹತ್ರ ಒಂದು ಟಾಯ್ ಇದೆ, ಅದರಲ್ಲಿ ನೈಫ್ ಇದೆ, ಅದನ್ನು ಯೂಸ್ ಮಾಡಿ ಕಟ್ ಮಾಡು ಅಂತ ಕೂಡ ಹೇಳಿದ್ದೆ. ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಡು ಆಟ ಆಡ್ತಿದ್ದ. ಇಲ್ಲಿ ನಾನು ಅವನಿಗೆ ಮುಸಂಬಿಯನ್ನು ಸ್ವಲ್ಪ ಓಪನ್ ಮಾಡಿ ತಟ್ಟೆಯಲ್ಲಿ ಹಾಕಿ ಕೊಟ್ಟಿದ್ದೇನೆ. ಯಾವುದೇ ಹಣ್ಣುಗಳನ್ನು ತಿನ್ನಬಹುದು, ಆದರೆ ನೀರಿನ ಅಂಶ ಇರುವಂಥ ಹಣ್ಣುಗಳನ್ನು ಚೂಸ್ ಮಾಡಿದರೆ ತುಂಬ ಒಳ್ಳೆಯದು. ಬೇಸಿಗೆಗಾಲದಲ್ಲಿ ಮಕ್ಕಳಿಗೆ ಸ್ಪೆಷಲಾಗಿ ಡಿಹೈಡ್ರೇಷನ್ ಆಗುತ್ತೆ, ಹಾಗೆ ಕಾನ್ಸ್ಟಿಪೇಷನ್ ಕೂಡ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ನೀರಿನ ಅಂಶ ಎಲ್ಲ ಎಷ್ಟು ಕುಡಿದ್ರೂ ಸಾಲೋದಿಲ್ಲ ಅಲ್ವಾ? ನಮಗಾದರೂ ಗೊತ್ತಾಗುತ್ತೆ ಸ್ವಲ್ಪ ಜಾಸ್ತಿ ನೀರು ಕುಡಿಬೇಕು, ಯಾವಾಗ ಬಾಯಾರಿಕೆ ಆಗುತ್ತೆ ಆವಾಗ ನೀರೆಲ್ಲ ಕುಡಿಬೇಕು ಅಂತ ಹೇಳಿ. ಆದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಸೊ ನಾವು ಈ ಥರ ಆಲ್ಟರ್ನೇಟಿವ್ ಆಗಿ ನೋಡಿಕೊಂಡು ಅವರ ಡಯಟಲ್ಲಿ ಸ್ವಲ್ಪ ನೀರಿನ ಅಂಶ ಇರುವಂತಹ ಫುಡ್ಡನ್ನು ಇನ್ಕ್ಲೂಡ್ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಅವ್ರದ್ದು ಹೆಲ್ತಿಗೆ ಕೂಡ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಆವಾಗ ಈ ಒಂದು ಪಝಲನ್ನು ನೀವು ಮೊದಲು ಕೂಡ ನೋಡಿರಬಹುದು, ಒಂದೆರಡು ವೀಡಿಯೋದಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೆ. ಮೊದಲೆಲ್ಲ ಅವನು ಅಷ್ಟೊಂದು ಈಸಿಯಾಗಿ ಹಾಕ್ತಿರ್ಲಿಲ್ಲ, ಇವಾಗ ಸಾಧಾರಣವಾಗಿ ಆಲ್ಮೋಸ್ಟ್ ಎಲ್ಲ ಹಾಕ್ತಾನೆ. ಮಿಡ್ಲಲ್ಲಿ ಒಂದು ಬೀಡ್ಸ್ ಹಾಕೋದಕ್ಕೆ ಮಾತ್ರ ಅವನಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಕೈಯನ್ನು ಮೇಲೆ ಇಟ್ಕೊಳ್ತಿದ್ದ, ಹಾಗಾಗಿ ಕ್ಯಾಪ್ಚರ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ನೀಟಾಗಿ ಕಾಣ್ತಿರ್ಲಿಲ್ಲ. ಅವನಿಗೆ ಅರ್ಥ ಆಗೋದಿಲ್ಲ ಅಲ್ವಾ, ಕ್ಯಾಪ್ಚರ್ ಮಾಡೋದಕ್ಕಿದೆ, ಕೈಯನ್ನೆಲ್ಲ ಹಾಗೆ ಹಿಡಿಬೇಡ ಅಂತ ಹೇಳಿದರೆ. ಅವನಿಗೆ ಅದೇ ಥರ ಅಭ್ಯಾಸ ಆಗಿದೆ. ಮಕ್ಕಳಿಗೆ ಈ ಥರ ಎಲ್ಲ ಟಾಯ್ಸ್ ತೊಗೊಂಡ್ರೆ ತುಂಬ ಒಳ್ಳೆಯದು, ತುಂಬ ಟೈಮನ್ನು ಸ್ಪೆಂಡ್ ಮಾಡ್ತಾರೆ ಅದರಲ್ಲೇ. ಹಾಗೆ ಈಗ ಬೇಸಿಗೆಗಾಲದಲ್ಲಿ ಹೊರಗಡೆ ಎಲ್ಲ ಕರ್ಕೊಂಡು ಹೋಗಿ ತುಂಬ ಹೊತ್ತು ಆಟ ಆಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಆ ಥರ ಇರುವಾಗ ನಾವು ಮನೆಯಲ್ಲೇ ಈ ಥರ ಎಲ್ಲ ಟಾಯ್ಸನ್ನು ಇಟ್ಕೊಂಡು ಆಟ ಆಡಿಸಿದ್ರೆ ತುಂಬ ಒಳ್ಳೆಯದು.
ಅಂದರೆ ಬಿಸಿಲಿಗೆಲ್ಲ ಹೊರಗಡೆ ಹೋಗೋದಕ್ಕಿಂತ ಸ್ವಲ್ಪ ಸೇಫಾಗಿ ಮನೆ ಒಳಗೆ ಇರೋದೇ ತುಂಬ ಒಳ್ಳೆಯದಂತ ಹೇಳಬಹುದು. ಬಿಸಿಲಿಗೆ ಹೋದರೆ ಅವ್ರಿಗೆ ಕೂಡ ಸುಸ್ತಾಗುತ್ತೆ, ಜೊತೆಗೆ ಅವರನ್ನು ನೋಡಿಕೊಂಡು ನಮಗೆ ಕೂಡ ಸುಸ್ತಾಗುತ್ತೆ. ಮಕ್ಕಳಿಗೆ ಅವರಾಗವರೇ ತಿನ್ನೋದನ್ನು ಹೇಳಿಕೊಟ್ರೆ ತುಂಬ ಒಳ್ಳೆಯದು. ಈ ಥರ ಎಲ್ಲ ಇರುವಾಗ ನಾವು ಸ್ವಲ್ಪ ತಿಂಡಿ ಆಗಿರಬಹುದು ಅಥವಾ ಫ್ರೂಟ್ಸ್ ಏನನ್ನಾದರೂ ತಟ್ಟೆಯಲ್ಲಿ ಹಾಕಿ ಕೊಟ್ಟರೆ ಅವರೇ ಕೂತ್ಕೊಂಡು ತಿಂದರೆ ಅವ್ರಿಗೆ ಕೂಡ ಚೆನ್ನಾಗಿ ಏನು ತಿನ್ನೋದು ಕೂಡ ಗೊತ್ತಾಗುತ್ತೆ. ಜೊತೆಗೆ ಅವರಿಗೆ ಬೇಕಾದಷ್ಟು ಅವರು ತಿಂತಾರೆ, ಅವ್ರದ್ದು ಒಂದು ಟೈಮ್ ಕೂಡ ಚೆನ್ನಾಗಿ ಕಳೆಯುತ್ತೆ ಅಂತ ಹೇಳಬಹುದು. ಇವೆಲ್ಲ ಸಣ್ಣ ಸಣ್ಣ ಮೈಲ್ ಸ್ಟೋನ್ಸ್, ಆದರೆ ತುಂಬ ಮ್ಯಾಟರ್ ಆಗುತ್ತೆ. ಇಂಥದ್ದೆಲ್ಲ ಥಿಂಗ್ಸನ್ನು ಒಂದು ಕ್ಯಾಪ್ಚರ್ ಮಾಡಿ ವಿಡಿಯೋ ಮಾಡಬೇಕು ಅಂತ ಇದ್ದಾನೆ. ಮೇ ಬಿ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಟ್ರೈ ಮಾಡ್ತೇನೆ, ತುಂಬ ಯೂಸ್ಫುಲ್ ಆಗಿರುತ್ತೆ. So stay tuned. ಹಾಗೆ ತರಕಾರಿ ಕೂಡ ಬೇಗ ಹಾಳಾಗುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ತರಿಸ್ಕೊಳ್ತೇನೆ. ಇವತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾಲಿಯಾಗಿತ್ತು, ಅದನ್ನೊಂದು ತೊಗೊಂಡು ಬಂದಿದ್ದೆ. ಆ್ಯಪಲ್ ನೋಡಿ ಒಂದು ಸೈಡಲ್ಲಿ ಗುದ್ದಿ ಹಾಕಿದ್ದಾನೆ, ಅದು ಕಂಪ್ಲೀಟಾಗಿ ಸಾಫ್ಟಾಗಿ ಹೋಗಿದೆ. ಅವನಿಗೆ ಬೇಕು ಅಂತ ಕೇಳ್ತಿದ್ದ, ಸೊ ಕಟ್ ಮಾಡಿ ಕೊಡಬೇಕು. ಈ ಒಂದು ಬಾಟಲ್ ಇದನ್ನು ಕೂಡ ನಾನು ಅಲ್ ಒಂದೆರಡು ವೀಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೆ. ಅವನ ಬಾಟಲ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕೂಡ ತೋರಿಸಿದ್ದೆ. ಆವಾಗೆಲ್ಲ ಅಷ್ಟೊಂದು ಯೂಸ್ ಆಗ್ತಿರಲಿಲ್ಲ, ಆದರೆ ಇವಾಗ ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ನನಗೆ ಯೂಸ್ ಆಗ್ತಿದೆ. ಇದರಲ್ಲಿ ಸ್ಟ್ರಾ ಕೂಡ ಇರೋದ್ರಿಂದ ಅವನಿಗೆ ಆರಾಮಾಗಿ ಯಾವಾಗ ಬೇಕು ಆವಾಗ ನೀರನ್ನು ಕುಡಿಬಹುದು. ನಾರ್ಮಲಾಗಿ ನಾವು ನೀರು ಹಾಕಿ ಕೊಡೋದಾದರೆ ಒಂದು ಹತ್ತು ಬಾರಿ ಕೊಡ್ತೇವೆ ಅಲ್ವ, ಕೆಲವೊಮ್ಮೆ ಮಿಸ್ ಆಗುತ್ತೆ, ನಮಗೆ ಕೂಡ ಮರ್ತು ಹೋಗುತ್ತೆ. ಆದರೆ ಈ ಥರ ನಾವೇನಾದರೂ ಅವರಿಗೆ ಹೇಳಿಕೊಟ್ರೆ ಅವರಿಗೆ ಬೇಕಾದಾಗ ನೀರನ್ನು ಅವರೇ ಕುಡಿತಾರೆ. ನಾನು ಈ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡುವಾಗ ಆ ಕಡೆಯಿಂದ ಕಿರ್ಚಿ ಆ್ಯಪಲ್ ಬೇಕು ಆ್ಯಪಲ್ ಬೇಕು ಅಂತ ಕೇಳ್ತಾ ಇದ್ದ, ಹಾಗಾಗಿ ನನಗೆ ಈ ಒಂದು ಕ್ಲಿಪ್ಗೆ ಕ್ಯಾ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ಸೊ ಆದರೆ ಸಿಂಪಲಾಗಿ ಹೇಳಬೇಕಂದ್ರೆ ಈ ಬಾಟಲ್ ತುಂಬಾ ಯೂಸ್ ಆಗುತ್ತೆ. ಆ್ಯಪಲ್ ಅವನಿಗೆ ಒಂದು ಪೀಸ್, ಸಣ್ಣ ಪೀಸ್ ಒಂದು ಕಟ್ ಮಾಡಿ ಕೊಡ್ ಕೊಡ್ತಾ ಇದ್ದೇನೆ ಇವಾಗ. ಅದಾದಮೇಲೆ ಬೇಕಾದರೆ ನಾವೆಲ್ಲ ತಿನ್ನಬಹುದು. ಮಕ್ಕಳಿಗೆ ಆ್ಯಪಲ್ ಕೊಡುವಾಗ ಸೀಡ್ಸನ್ನು ನಾವು ಕೊಡಬಾರ್ದು. ತುಂಬ ಜನರಿಗೆ ಗೊತ್ತಿರುತ್ತೆ, ಆದ್ರೂ ಹೇಳ್ತಾ ಇದ್ದೇನೆ. ಸೀಡ್ಸ್ ಒಳ್ಳೆಯದಲ್ಲ ನಮ್ಮ ಹೆಲ್ತಿಗೆ, ಆ್ಯಪಲ್ ಇದು ಸೀಡ್ಸ್ ಅಂತ ನಾನು ಹೇಳೋದು. ಆ್ಯಪಲನ್ನು ಸಣ್ಣದಾಗಿ ಕಟ್ ಮಾಡಿ ಕೊಟ್ಟರೆ ಅವನೇ ತಿಂತಾನೆ ಆರಾಮಾಗಿ. ಇವಾಗ ಹಲ್ಲುಗಳೆಲ್ಲ ಬಂದಮೇಲೆ ಇವೆಲ್ಲ ಕೆಲಸ ಸ್ವಲ್ಪ ನಮಗೆ ಕಡಿಮೆ ಆಗುತ್ತೆ. ಮುಸಂಬಿ ಕೊಟ್ಟಿದ್ನಲ್ವ, ಹೇಗೆ ತಿಂದಿದ್ದಾನ ನೋಡಿ. ಟೇಬಲಲ್ಲಿ ಸ್ವಲ್ಪ, ಚೇಯರಲ್ಲಿ ಸ್ವಲ್ಪ, ನೆಲದ ಮೇಲೆ ಇದೇ ಇರುತ್ತೆ. ಇವೆಲ್ಲ ಮಾಮೂಲಾಗಿ ಇರುತ್ತೆ. ಮೆಸ್ಸಿ ಮಾಡ್ತಾರೆ ಅಂತ ಹೇಳಿ ನಾವು ಅವರಿಗೆ ಕೈಯಲ್ಲಿ ತಿನ್ನೋದಕ್ಕೆ ಕೊಡಲಿಲ್ಲ ಅಂದರೆ ಅವ್ರಿಗೆ ಗೊತ್ತಾಗೋದಿಲ್ಲ. ಈ ಮೆಸ್ಸಿಯನ್ನು ಅವರು ದೊಡ್ಡವರಾದ ಮೇಲೆ ಕೂಡ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಇವಾಗಲೇ ಕೈಯಲ್ಲಿ ತಿನ್ನೋದಕ್ಕೆ ನಾವು ಕೊಟ್ಟರೆ ಇವಾಗ ಮೆಸ್ಸಿ ಮಾಡ್ತಾರೆ, ಬೆಳೀತಾ ಬೆಳೀತಾ ಕಲಿತಾರೆ. ಒಂದು ಸ್ಕೂಲಿಗೆ ಹೋಗುವ ಏಜಲ್ಲಿ ಆರಾಮಾಗಿ ನೀಟಾಗಿ ತಿನ್ನೋದನ್ನು ಕಲ್ತಿರ್ತಾರೆ. ನನಗೆ ಕೂಡ ಗೊತ್ತುಂಟು ಆಲ್ರೆಡಿ ಮುಸಂಬಿ ತಿಂದಿದ್ದ, ಹಾಗಾಗಿ ಇವಾಗ ಆ್ಯಪಲನ್ನು ಕಂಪ್ಲೀಟಾಗಿ ತಿನ್ನೋದಿಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಸ್ವಲ್ಪ ಮಾತ್ರ ಕೊಟ್ಟಿದ್ದೇನೆ.
ಈ ಬಾಟ್ಲಿಗೆ ನಾನು ನೀರು ಹಾಕಿ ಇಟ್ಟಿರ್ತೇನೆ. ಒಂದು ಹತ್ತು ಹನ್ನೊಂದು ಗಂಟೆ ಆಗುವಾಗ ನಾನು ಬಾಟ್ಲಲ್ಲಿ ನೀರು ಹಾಕಿ ಇಟ್ಟಿರ್ತೇನೆ. ಅಲ್ಲಿವರೆಗೆ ನಾರ್ಮಲಾಗಿ ನಾನು ಓಪನ್ ಕಪ್ಪಲ್ಲಿ ಒಂದೆರಡು ಮೂರು ಬಾರಿ ಸ್ವಲ್ಪ ಸ್ವಲ್ಪ ನೀರನ್ನು ಕೊಡ್ತೇನೆ. ಒಂದು ಹತ್ತು ಹನ್ನೊಂದು ಗಂಟೆ ಆದಮೇಲೆ ಅವನಷ್ಟಕ್ಕೆ ಅವನು ಆಟ ಆಡೋದನ್ನು ಕೂಡ ಕಲ್ ಆಟ ಆಡ್ತಾನಲ್ವ, ಹಾಗಾಗಿ ನನಗೆ ಇಡೀ ದಿನ ಅವನ ಹಿಂದೆಯೇ ಓಡಾಡೋದಕ್ಕೆ ಆಗೋದಿಲ್ಲ. ಸೊ ಬಾಟ್ಲಲ್ಲಿ ನೀರು ಹಾಕಿ ಕೊಟ್ಟರೆ ಅವನಿಗೆ ಯಾವಾಗ ಬೇಕು ಆವಾಗ ಅವನು ಕುಡಿತಾನೆ. ನಮ್ಮ ಮನೆಯಲ್ಲಿ ಟಿಶ್ಯೂ ಪೇಪರ್ ಹೋಲ್ಡರಲ್ಲಿ ಟಿಶ್ಯೂಸ್ ಯಾವಾಗಲೂ ಇರೋದಿಲ್ಲ ಅನ್ನೋದಕ್ಕೆ ಇದೇ ಕಾರಣ. ಟಿಶ್ಯೂಸ್ ಇದ್ದರೆ ಏನಾದರೂ ಒಂದು ತೆಗೆದು ಒಂದು ಸ್ವಲ್ಪ ಒರೆಸ್ತಾನೆ ಮತ್ತು ಕೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕ್ತಾನೆ. ಹಾಗಾಗಿ ಯಾವಾಗಲೂ ಆ ಟಿಶ್ಯೂ ಪೇಪರ್ ಹೋಲ್ಡರ್ ಖಾಲಿಯಾಗೇ ಇರುತ್ತೆ, ಅದರಲ್ಲಿ ಟಿಶ್ಯೂಸ್ ಇರೋದೇ ಅಪರೂಪ. ಇಲ್ಲಿ ಸ್ವಲ್ಪ ಸ್ಟೋರಿ ಬುಕ್ಸನ್ನು ಓದ್ತಾ ಇದ್ದಾನೆ ನಮ್ಮ ಆರುಷ್. ಇದನ್ನು ರೀಸೆಂಟಾಗಿ ತೊಗೊಂಡಿರೋದು ನಾನು. ಇದರದ್ದು ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೇನೆ ಅನಿಸುತ್ತೆ, ಒಂದೆರಡು ವಿಡಿಯೋದಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೇನೆ. ತುಂಬಾ ಚೆನ್ನಾಗಿದೆ ಸ್ಟೋರಿ ಬುಕ್ಸ್. ಅವನಿಗೆ ಬುಕ್ಸ್ ಅಂತ ಹೇಳಿದರೆ ತುಂಬ ಇಷ್ಟ. ಹಾಗೆ ಮಲಗುವಾಗ ಎಲ್ಲ ಸ್ಟೋರೀಸ್ ಹೇಳಿ ಹೇಳಿ ಅವನಿಗೆ ಅಭ್ಯಾಸ ಆಗಿದೆ. ಹಾಗಾಗಿ ಸ್ಟೋರೀಸಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕೂಡ ಜಾಸ್ತಿ ಇದೆ. ಅವನಾಗ ಅವನೇ ಸ್ವಲ್ಪ ಹೊತ್ತು ಚಿತ್ರ ನೋಡಿಕೊಂಡು ಬುಕ್ಸನ್ನು ಇಟ್ಕೊಂಡು ಕುತ್ಕೊಳ್ತಾನೆ. ಮತ್ತು ನಾವೊಂದು ದಿನದಲ್ಲಿ ಒಂದು ಹತ್ತು ಬಾರಿ ಸೇಮ್ ಸ್ಟೋರಿಯನ್ನು ಹೇಳ್ತಾ ಇರಬೇಕಾಗ್ತದೆ. ಇದು ಏನು ಪ್ಲಸ್ ಪಾಯಿಂಟ್ ಅಂತ ಅಂದ್ಕೊಂಡ್ರೆ ಪ್ಲಸ್, ನೆಗೆಟಿವ್ ಅಂತ ಅಂದ್ಕೊಂಡ್ರೆ ನೆಗೆಟಿವ್. ಆದರೆ ನಾವು ಮಾತ್ರ ಒಂದು ಹತ್ತು ಹದಿನೈದು ಬಾರಿ ಸೇಮ್ ಸ್ಟೋರಿಯನ್ನು ಓದಲೇಬೇಕಾಗ್ತದೆ. ನಮಗೆ ಬೋರ್ ಆಗ್ತದೆ. ನಮಗೆ ಬೋರ್ ಆಗಲಿ, ಸುಸ್ತಾಗಿರಲಿ, ಅದೇನೇ ಆಗಿದ್ರೂ ಹಸಿವಾಗಿರಲಿ, ಎಲ್ಲವನ್ನು ಸ್ಟಾಪ್ ಮಾಡಿ ನಾವು ಅವರಿಗೆ ಸ್ಟೋರಿಯನ್ನು ಹೇಳಲೇಬೇಕಾಗ್ತದೆ. ನಾವು ಈ ಥರ ಏನಾದರೂ ಇಂಟ್ರೆಸ್ಟಿಂಗಾಗಿ ಅವರಿಗೆ ಹೇಳಿಕೊಟ್ಟಿದ್ರೆ.
Uno patate English Waiko. This is ko. Sakan.
ಸಾಕಣ್. ಹ್ಞೂ ಹ್ಞೂ
Ko sakan.
ಕ್ರೋಗ್ ಸಾಕಂಡೆ Y.
Muso patate V Y ko.
ಹ್ಞೂ.
This is.
Once upon a time there was a wise crow ಅಂತ ಹೇಳಿ ಅವನೇ ಓದ್ತಾನೆ. ಹಾಗೆ ಸಾಕಾಣ ಅಂತ ಹೇಳಿದರೆ ಸುಸ್ತಾಯಿತು ಅಂತ ಹೇಳಿ. ನಾವು ಹೇಗೆ ಅವನಿಗೆ ಸ್ಟೋರೀಸ್ ಹೇಳ್ತೇವಂದರೆ, ಒಮ್ಮೆ ಅದರಲ್ಲಿರೋದನ್ನು ಇಂಗ್ಲೀಷಲ್ಲಿ ಓದ್ತೇವೆ, ಅದಾದಮೇಲೆ ನಮ್ಮ ಮದರ್ ಟಂಗ್ ತುಳು ಆಗಿರೋದ್ರಿಂದ ತುಳುವಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೇವೆ. ಕನ್ನಡದಲ್ಲಿ ಕೂಡ ಕೆಲವೊಮ್ಮೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೇನೆ ನಾನು, ಯಾಕಂದರೆ ಕನ್ನಡ ಕೂಡ ಕಲಿಬೇಕಲ್ವ ಜೊತೆ ಜೊತೆಯಲ್ಲಿ ಅಂತ ಹೇಳಿ. ಸೊ ತುಳುವಲ್ಲಿ ಹೆಚ್ಚಾಗಿ ಹೇಳೋದು ಮತ್ತು ಮಾತಾಡೋದು ಕೂಡ ನಾವು ಜಾಸ್ತಿಯಾಗಿ ತುಳು ಆಗಿರೋದ್ರಿಂದ ಅವನು ಜಾಸ್ತಿ ಕ್ಯಾಚ್ ಮಾಡೋದು ತುಳುವನ್ನು. ನಾನು ಆವಾಗಲೇ ಆ್ಯಪಲ್ ಅವನು ತಿಂದಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಸ್ಟೋರೀಸ್ ಓದುವಾಗ ಅಲ್ಲೇ ಪಕ್ಕದಲ್ಲಿ ತಗೊಂಡು ಬಂದು ಇಟ್ಟಿದ್ದೆ ವಾಟರ್ ಬಾಟಲ್ ಮತ್ತು ಆ್ಯಪಲನ್ನು. ಈ ಥರ ಮಕ್ಕಳು ಅವರಾಗವರೇ ಏನಾದರೂ ಒಂದು ಆಟ ಆಡುವಾಗ ಅವರಿಗೆ ಬೋರ್ ಆಗ್ತದೆ ಅಂತ ಇದ್ದರೆ ಬೇಕಾದರೆ ನಾವು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಹಾಕಿ ಕೊಡಬಹುದು. ಮೆಸ್ಸಿ ಮಾಡುವಂತಹ ಸ್ನ್ಯಾಕ್ಸ್ ಅಲ್ಲ, ಸುಮ್ಮನೆ ಟೈಮ್ ಪಾಸಿಗೆ ಆಗ್ತದಲ್ವ, ಆ ಥರ ಕೊಟ್ಟಿದ್ದರೆ ಅವರು ನೀರು ಕುಡಿತಾ ಜೊತೆಗೆ ಸ್ನ್ಯಾಕ್ಸನ್ನು ತಿಂತಾ ಅವರಷ್ಟಕ್ಕೆ ಅವರು ಆಟ ಆಡ್ತಾರೆ. ನೀರನ್ನು ಕೂಡ ಅಷ್ಟೇ, ನಾನೊಂದು ಹತ್ತು ಬಾರಿ ಹೇಳಬೇಕಾಗ್ತದೆ ಕೆಲವೊಂದು ಸಲ ನೀರು ಕುಡಿ ಕುಡಿ ಅಂತ ಹೇಳಿ. ಆದರೆ ಕೆಲವೊಂದು ಸಲ ಅವನಿಗೆ ಬಾಯಾರಿಕೆ ಆಗ್ತದಲ್ವ, ಆವಾಗ ಅವನೇ ಹೋಗಿ ಕುಡಿತಾನೆ ಕೂಡ, ಅಥವಾ ಅವನಿಗೆ ಕೇಳ್ತಾನೆ. ಇವಾಗ ಬೇಸಿಗೆಗಾಲದಲ್ಲಿ ನೀರು ಜಾಸ್ತಿ ಕೊಡಲೇಬೇಕು. ನಾವು ಯಾವ ರೀತಿಯಾದರೂ ಕೊಡಬಹುದು, ನಮ್ಮ ಮಗುವಿಗೆ ಹೇಗೆ ಸೆಟ್ ಆಗುತ್ತೆ ಅಂತ ಹೇಳಿ ನಮಗೆ ಗೊತ್ತಿರುತ್ತಲ್ವ, ಅದನ್ನು ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಕೊಟ್ಟರೆ ಆಯಿತು. ಆದರೆ ಡಿಹೈಡ್ರೇಷನ್ ಮಾತ್ರ ಆಗೋದಕ್ಕೆ ಬಿಡಬಾರ್ದು ಮಕ್ಕಳಿಗೆ, ತುಂಬ ಪ್ರಾಬ್ಲಮ್ ಆಗ್ತದೆ. ಕಾನ್ಸ್ಟಿಪೇಷನ್ ಕೂಡ ಹಾಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗೆ ನೀರಾಗಿರಬಹುದು, ಫ್ರೂಟ್ಸ್ ಆಗಿರಬಹುದು, ತರಕಾರಿ ಆಗಿರಬಹುದು, ನಾವು ಕೊಡುವಂತಹ ಡಯಟನ್ನು ನಮ್ಮ ಮಕ್ಕಳು ತಿನ್ನೋದ್ರಿಂದ ಕಂಪ್ಲೀಟಾಗಿ ಅಲ್ಲದಿದ್ರೂ ಒಂದು ಫಿಫ್ಟಿ ಟು ಏಯ್ಟಿ ಪರ್ಸೆಂಟ್ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತದೆ ನಮ್ಮ ಮಕ್ಕಳದ್ದು ಹೆಲ್ತ್ ಹೇಗಿರುತ್ತೆ ಅನ್ನೋದಕ್ಕೆ. ನನ್ನ ಹತ್ರ ಕೂಡ ಸ್ವಲ್ಪ ಸ್ಟೋರೀಸ್ ಓದಲಿಕ್ಕೆ ಹೇಳಿದ, ಹಾಗಾಗಿ ಅಲ್ಲೇ ಬಂದು ಕೂತ್ಕೊಂಡು ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಸ್ಟೋರೀಸ್ ಓದಿ ಹೇಳ್ತಾ ಇದ್ದೆ ಅವನಿಗೆ. ನನಗೆ ಕುತ್ಕೊಂಡು ಕುತ್ಕೊಂಡು ಕೆಲವೊಂದು ಸಲ ಸುಸ್ತಾಗಿರುತ್ತೆ, ಆದ್ರೂ ಹೇಳಲೇಬೇಕು. ನಾನು ಆವಾಗಲೇ ಹೇಳಿದಾಗೆ ನಮಗೆ ಹೇಗೆ ಇದ್ರೂ, ನಾವು ಹೇಗೆ ಇದ್ರೂ ಮಕ್ಕಳಿಗೆ ಏನಾದರೂ ಇಂಟ್ರೆಸ್ಟಿಂಗ್ ಆಗಿ ಆಟ ಆಡಬೇಕು ಅಥವಾ ಏನೋ ಒಂದು ಮಾಡಬೇಕು ಅಂತ ಇರುವಾಗ ನಾವು ಅವರಿಗೆ ಸಪೋರ್ಟ್ ಮಾಡಲೇಬೇಕಾಗ್ತದೆ. ಈ ಬುಕ್ ನೋಡಿ ತುಂಬಾ ಚೆನ್ನಾಗಿದೆ. ಬೋರ್ಡ್ ಬುಕ್ ಅಲ್ಲ, ನಾರ್ಮಲ್ ಬುಕ್, ಆದರೆ ಸ್ವಲ್ಪ ಸ್ಟಿಫ್ ಆಗಿದೆ ಪೇಜಸ್, ತುಂಬ ಚೆನ್ನಾಗಿದೆ. ಪಿಕ್ಚರ್ಸ್ ಕೂಡ ತುಂಬ ಚೆನ್ನಾಗಿ, ಅಂದರೆ ದೊಡ್ಡದ ಸೈಜಲ್ಲಿ ಇರೋದ್ರಿಂದ ಮಕ್ಕಳಿಗೆ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಅದರಲ್ಲಿ ರೈಟಿಂಗ್ ಸ್ವಲ್ಪ ಕಡಿಮೆ ಇದೆ, ಪಿಕ್ಚರ್ಸೇ ದೊಡ್ಡದಾಗಿದೆ, ಹಾಗಾಗಿ ಮಕ್ಕಳಿಗೆ ಖುಷಿ ಆಗುತ್ತೆ ಓದೋದಕ್ಕೆ. ಒಂದೊಂದು ಬುಕ್ಕಿಗೆ ಎಷ್ಟು ತರ್ಟಿ ಫೈವ್ ರುಪೀಸ್ ಅಂತ ಹಾಕಿದರು, ಆದರೆ ನಾವು ಸೆಟ್ ತಗೊಂಡಿರೋದ್ರಿಂದ ಇಪ್ಪತ್ತು ರೂಪಾಯಿ ಸಮಥಿಂಗ್ ಸಿಕ್ಕಿದೆ. ಅಂದರೆ ಟೆನ್ ಬುಕ್ಸಿಗೆ ಟೂ ಹಂಡ್ರೆಡ್ ಸಮಥಿಂಗಿಗೆ ಸಿಕ್ಕಿತ್ತು ನಮಗೆ, ವರ್ತ್ ಅಂತ ಹೇಳಬಹುದು. ಹಾಗೆ ಒಂದೊಂದು ಬುಕ್ಕಲ್ಲಿ ಸಿಕ್ಸ್ಟೀನ್ ಪೇಜಸ್ ಇದೆ. ಈ ಥರ ಅವನು ಹ್ಯಾಪಿಯಾಗಿ ಇರುವಾಗ ಒಂದು ಉಗುರು ಕಟ್ ಮಾಡಿರೋ ಮಾಡೋದಿರ್ಬೋದು ಅಥವಾ ಏನಾದರೂ ಒಂದು ಕೆಲಸ ಇದ್ದರೆ ನಾನು ಈ ಥರ ಟೈಮನ್ನು ನೋಡಿಕೊಂಡು ಮಾಡ್ತೇನೆ. ಆದರೆ ಸೀಸರ್ ತೊಗೊಂಡು ಬಂದು ಕೂತ್ಕೊಂಡಾಗ ನಾನು ಕಟ್ ಮಾಡ್ಕೊಳ್ತೇನೆ ಅಂತ ಹೇಳಿ ಸೀಸರನ್ನು ಇಟ್ಕೊಂಡು ಹಾಗೆ ಒಂದು ಐದು ಹತ್ತು ನಿಮಿಷ ಇಟ್ಕೊಂಡು ಟ್ರೈ ಮಾಡ್ತಾ ಇದ್ದ. ಅದು ಅಷ್ಟೊಂದೇನು ಶಾರ್ಪ್ ಇಲ್ಲ, ಹಾಗೆ ತಾಗೋದಿಲ್ಲ, ಆದ್ರೂ ಸ್ವಲ್ಪ ರಿಸ್ಕಿನೇ ಅಲ್ವಾ, ಅದಕ್ಕೋಸ್ಕರ ನಾನು ಕೂಡ ಹಾಗೆ ನೀಟಾಗಿ ಏನು ಜಾಗ್ರತೆಯಾಗಿ ನೋಡ್ತಾ ಕೂತ್ಕೊಂಡಿದ್ದೆ. ಉಗುರೆಲ್ಲ ಕಟ್ ಮಾಡಿ ಆದಮೇಲೆ ಫೈವ್ ಸೆಕೆಂಡಲ್ಲಿ ಏನಾಯಿತು ಗೊತ್ತಿಲ್ಲ, ಕಂಪ್ಲೀಟಾಗಿ ಮೆಸ್ಸಿ ಮಾಡೋದನ್ನು ಸ್ಟಾರ್ಟ್ ಮಾಡಿದ. ಮಕ್ಕಳು ಹೀಗೆ ಅಲ್ವಾ, ಈಗ ಇರುವಂಥ ಏನು ಅವ್ರದ್ದು ಮೂಡ್ ಇನ್ನೊಂದು ಐದು ನಿಮಿಷ ಆದಮೇಲೆ ಇರೋದಿಲ್ಲ. ಸೊ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮೆಸ್ಸಿ ಮಾಡಿದ. ಊಟದ ಟೈಮ್ ಕೂಡ ಆಗಿತ್ತು. ಪೇಪರ್ ಕಪ್ಪನ್ನು ನಾನು ಆ್ಯಕ್ಟಿವಿಟಿ ಎಲ್ಲ ಮಾಡೋದಕ್ಕಂತ ಹೇಳಿ ಅವನಿಗೊಂದು ಹತ್ತು ಹದಿನೈದು ಪೇಪರ್ ಕಪ್ಪನ್ನು ಸಪ್ರೇಟಾಗಿ ತೆಗೆದಿಟ್ಟಿರ್ತೆ ತೆಗೆದಿಟ್ಟಿರ್ತೇನೆ. ಅದನ್ನು ತಗೊಂಡು ಅದನ್ನು ಮುದ್ದೆ ಎಲ್ಲ ಮಾಡಿ ಹಾಗೆ ಬಿಸಾಡ್ತಾನೆ. ಮತ್ತೆ ನಾನು ಅದನ್ನೇ ರೀಯೂಸ್ ಮಾಡ್ತೇನೆ, ಸುಮ್ಮನೆ ಯಾಕೆ ಹೊಸ ಹೊಸದು ಕಪ್ಸನ್ನು ಯೂಸ್ ಮಾಡಿ ವೇಸ್ಟ್ ಮಾಡೋದಂತ ಹೇಳಿ. ಈ ಒಂದು ಬಸಳೆ ಸೊಪ್ಪು ನಾನು ನೆಟ್ಟು ಎಷ್ಟು ದಿನ ಆಯಿತು, ದಿನ ಅಲ್ಲ ತಿಂಗಳುಗಳೇ ಆಯಿತು, ಅದರ ಮೇಲೆ ಬರೋದೇ ಇಲ್ಲ. ಅದರಲ್ಲಿ ಕಾಯಿ ಆಗೋದು ಹಾಗೆ ಇರೋದು, ಅದು ಗಿಡ ಹಾಗೇ ಇದೆ, ಅದರಲ್ಲಿ ಕಾಯಿ ಆಗಿದೆ ಅಲ್ವಾ, ಅದೇ ಬೀಜ ಅದರಲ್ಲೇ ಬಿದ್ದು ಬಸಳೆ ಇದ್ದು ಗಿಡ ಆಗಿದೆ ಮತ್ತೆ. ಆ್ಯಕ್ಚುಲಿ ನಾನು ವಾಯ್ಸ್ ಓವರ್ ಕೊಡುವಾಗ ಮತ್ತೆ ಮೂರ್ನಾಲ್ಕು ದಿನ ಲೇಟ್ ಆಗಿದೆ ಅನಿಸುತ್ತೆ, ಜಾಸ್ತಿನೇ ಲೇಟ್ ಆಗಿದೆ, ಆಲ್ಮೋಸ್ಟ್ ಒಂದು ವಾರ ಕೂಡ ಆಗಿರಬಹುದು.
ಇವಾಗ ಮತ್ತೆ ಒಂದೆರಡು ಗಿಡ ಹೊಸದಾಗಿ ಬಂದಿದೆ. ಆ ಗಿಡ ಕೂಡ ಸ್ವಲ್ಪ ದೊಡ್ಡದಾಗಿದೆ. ಸ್ವಲ್ಪ ಮೆಂತೆ ಸೊಪ್ಪನ್ನು ನೀರಲ್ಲೇ ಬೆಳೆಸ್ತೇವಲ್ವ, ಆ ಟೈಪಲ್ಲಿ ಸ್ವಲ್ಪ ಮೆಂತೆ ಸೊಪ್ಪನ್ನು ಬೆಳೆಸಿದ್ದೆ. ಸುಮ್ಮನೆ ಟೈಮ್ ಪಾಸಿಗಂತ ಮಾಡೋದಷ್ಟೇ. ಇದು ಎಷ್ಟು ಬೆಳೆಯುತ್ತೆ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಆದ್ರೂ ಚೆನ್ನಾಗಿರುತ್ತಲ್ವ ಮನೇಲಿ ಈ ಥರ ಏನಾದರೂ ಮಾಡುವಾಗ ಅಂತ ಹೇಳಿ ಮಾಡಿದರೆ ಅಂತ ಹೇಳಿ ಮಾಡ್ತೇನೆ ಅಷ್ಟೇ. ಮತ್ತು ಒಂದು ಅದಕ್ಕೆ ಟವೆಲ್ ಹಾಕಿದ್ದೆ, ಯಾಕಂದರೆ ತುಂಬ ಬಿಸಿಲಿದೆ ಅಲ್ವ, ಅದಕ್ಕೋಸ್ಕರ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಸ್ವಲ್ಪ ನಿದ್ದೆ ಮಾಡ್ತಿದ್ದಾನೆ. ಬೆಳಗ್ಗೆ ಇವಾಗ ಮಲ್ಗೋದೆಲ್ಲ ಸ್ವಲ್ಪ ಅಪರೂಪ ಆಗಿದೆ ಅವನು. ಬೆಳಿಗ್ಗೆ ಟೈಮಲ್ಲಿ ಮಲ್ಗೋದಿಲ್ಲ, ಊಟ ಆದಮೇಲೆ ಸ್ವಲ್ಪ ಮಲ್ಗೋದು. ಸೊ ಮಲ್ಕೊಂಡಿದ್ದಾನೆ. ಅವನು ಮಲ್ಕೊಂಡಿರುವಾಗ ನಾನೇನಾದರೂ ಒಂದು ಸ್ವಲ್ಪ ಕೆಲಸ ಮಾಡುವ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ತಾ ಇದ್ದೇನೆ. ರಾಗಿ ಹಿಟ್ಟಿನ ಲಡ್ಡು ಮಾಡುವ ಅಂತ ಹೇಳಿ ಸ್ವಲ್ಪ ಬಾದಾಮಿ ಮತ್ತು ಸ್ವಲ್ಪ ನೆಲಕಡಲೆ, ಸ್ವಲ್ಪ ಮಖಾನ ಹಾಕಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ಎಲ್ಲ ಹಾಕಿ ರೋಸ್ಟ್ ಮಾಡಿಕೊಂಡೆ. ಒಂದೊಂದೇ ಮಾಡಿದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಅವನು ಏಳೋದಕ್ಕಿಂತ ಮೊದಲು ನಂದೆಲ್ಲ ಕೆಲಸ ಆಗಬೇಕನ್ನೋದು ನನ್ನದೊಂದು ಇಂಟೆನ್ಷನ್ ಅಷ್ಟೇ. ಹಾಗೆ ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ತೊಗೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ತುಪ್ಪ ಹಾಕಿ ಫ್ರೈ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು. ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡೋದು ನಾನು ರಾಗಿ ಹಿಟ್ಟಿನ ಲಡ್ಡು, ಹಾಗಾಗಿ ಅಷ್ಟೊಂದು ಪ್ಲ್ಯಾನ್ ಮಾಡಿಕೊಂಡು ಮಾಡಲಿಲ್ಲ. ಜಸ್ಟ್ ಒಂದೆರಡು ರೆಸಿಪೀಸ್ನ ಯೂಟ್ಯೂಬಲ್ಲಿ ನೋಡಿದ್ದೆ, ಅದನ್ನು ಹಾಗೆ ಫಾಲೋ ಮಾಡ್ತಾ ಇದ್ದೇನೆ. ನೆಲಕಡಲೆದು ಸಿಪ್ಪೆ ತೆಗೆದ್ರೇ ಚೆನ್ನಾಗಿರುತ್ತಲ್ವ, ಸೊ ಮಖಾನ ಮತ್ತು ಬಾದಾಮಿಯನ್ನು ಸಪ್ರೇಟ್ ಮಾಡಿ ನೆಲಕಡಲೆದು ಮಾತ್ರ ಸಿಪ್ಪೆ ತೆಗೆದು ಆ ಮೂರು ವಸ್ತುಗಳನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಆ ಕಡೆಯಿಂದ ನಾನು ರಾಗಿ ಹಿಟ್ಟನ್ನು ರೋಸ್ಟ್ ಮಾಡ್ಕೊಳ್ತಾನೆ ಇದ್ದೇನೆ. ನನಗೊಂದು ಆರ್ಟಿಕಲ್ ಶೇರ್ ಮಾಡಿದರು ಧೀರಜ್, ರಾಗಿ ಹಿಟ್ಟಿಂದ ಮಾಡಬಹುದಂತಹ ರೆಸಿಪೀಸ್ ಅಂತ ಹೇಳಿ. ಅದರಲ್ಲಿತ್ತು ಈ ರೆಸಿಪಿ, ಅದನ್ನು ಟ್ರೈ ಮಾಡಿರೋದು ನಾನು. ಅದರಲ್ಲಿ ಮೊದಲು ತುಪ್ಪ ಹಾಕಿ ರಾಗಿ ಹಿಟ್ಟನ್ನು ರೋಸ್ಟ್ ಮಾಡಬೇಕು ಅಂತ ಬರೆದಿದ್ರೋ ಇಲ್ವೋ ನನಗೆ ನೆನಪಿಲ್ಲ, ಆದರೆ ನಾನು ಹೀಗೆ ಪ್ಲೇನಾಗಿ ಮಾಡಿದ್ದು. ಅದಾದಮೇಲೆ ಸ್ವಲ್ಪ ಬೆಲ್ಲದ ಪಾಕವನ್ನು ಮಾಡ್ಕೊಳ್ತಾ ಇದ್ದೇನೆ. ರಾಗಿ ಹಿಟ್ಟನ್ನು ಬೇರೆ ಒಂದು ಬಟ್ಟಲಿಗೆ ತೆಗೆದಿಟ್ಕೊಂಡು ಅದೇ ಪಾತ್ರೆಯಲ್ಲಿ ನಾನು ಬೆಲ್ಲದ ಪಾಕ ಕೂಡ ಮಾಡಿದ್ದು. ಪಾಕ ತುಂಬ ಗಟ್ಟಿಯಾಗುವಂತಹ ಅಗತ್ಯ ಇಲ್ಲ, ಪರ್ಫೆಕ್ಟ್ ಆಗೋಕ್ಕಿಂತ ಮೊದಲು ತೆಗಿಬೇಕು ನಾವು. ಆರುಷ್ ಈ ಟೈಮಲ್ಲಿ ಎದ್ದು ಬಿಟ್ಟಿದ್ದಾನೆ. ನಿದ್ದೆ ಬೇಗ ಆಗೋಗ್ಬಿಡುತ್ತೆ ಅವನದು, ಜಾಸ್ತಿ ಹೊತ್ತು ಮಲ್ಕೊಳ್ಳೋದಿಲ್ಲ. ನಂದು ಕೆಲಸ ಕೂಡ ಆಗಿರಲಿಲ್ಲ, ಇನ್ನು ನೋಡಬೇಕು ಅಂತ ಹೇಳಿ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳುವ ಅಂತ ಮಾಡಿ ನನ್ನ ಕೆಲಸವನ್ನು ಹಾಗೆ ಸ್ವಲ್ಪ ಪಾಸ್ ಮಾಡಿ ಇವನು ಹಿಂದೆ ಬಂದಿದ್ದಾನೆ. ಇವಾಗ ನೀರು ಕುಡಿಬೇಕಲ್ವ ಎದ್ದ ತಕ್ಷಣ, ಸೊ ಬಾಟ್ಲಲ್ಲೇ ಕುಡಿ ಅಂತ ಹೇಳ್ತೇನೆ ನಾನು. ಅವನೇ ಓಪನ್ ಮಾಡ್ತಾನೆ, ಅವನೇ ಕ್ಲೋಸ್ ಮಾಡ್ತಾನೆ. ಈ ಥರ ಎಲ್ಲ ಸ್ವಲ್ಪ ಫನ್ನಿ ಆಗಿ ಕೂಡ ನಾಟಿನೆಸ್ ಇದ್ದೇ ಇರುತ್ತೆ. ಪ್ರತಿಯೊಂದು ವಿಷಯದಲ್ಲೂ ನಾವು ಕಿರ್ಚಾಡೋದು, ಬೈಯೋದು, ಹೊಡೆಯೋದು ಎಲ್ಲ ಮಾಡೋದು ಕೂಡ ಅಷ್ಟೊಂದು ಸರಿಯಲ್ಲ. ಆದರೆ ಕೆಲವೊಂದು ಸಲ ನೀನು ಮಾಡೋದು ತಪ್ಪು ಅಂತ ಕೂಡ ಹೇಳಬೇಕಾಗ್ತದೆ. ಆದರೆ ಜಾಸ್ತಿ ಸ್ಟ್ರೆಸ್ ನಾವು ಕೂಡ ತಗೋಬಾರ್ದು. ನಾವು ಸ್ಟ್ರೆಸ್ ತಗೊಂಡ್ರೆ ಅದು ಮಕ್ಕಳ ಮೇಲೆ ಕೂಡ ತುಂಬ ಎಫೆಕ್ಟ್ ಆಗ್ತದೆ ಅಂತ ನಾನು ಯಾವಾಗಲೂ ಅಂದ್ಕೊಳ್ತೇನೆ. ಆದರೆ ಕೆಲವೊಂದು ಸಲ ನಮ್ಮ ಸ್ಟ್ರೆಸ್ ಲೆವೆಲ್ ಪೀಕಲ್ಲಿ ಇರುತ್ತೆ, ಅದು ನಾರ್ಮಲ್ ಆಗಿ ಇದ್ದೇ ಇರುತ್ತೆ, ಎಲ್ಲ ಅಮ್ಮಂದ್ರ ಪ್ರಾಬ್ಲಮ್ ಅದೇ. ಇಲ್ಲಿ ಪಾಕ ರೆಡಿಯಾಗಿದೆ. ಅದಾದಮೇಲೆ ನಾನು ಅದಕ್ಕೆ ರೋಸ್ಟ್ ಮಾಡಿ ಇಟ್ಕೊಂಡಿರುವಂತಹ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಜೊತೆಗೆ ಪೌಡರ್ ಮಾಡ್ಕೊಂಡಿದ್ನಲ್ವ ಮಖಾನ, ಬಾದಾಮಿ ಮತ್ತು ನೆಲಕಡಲೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ಫ್ಲೇಮನ್ನು ನಾನು ಆಫ್ ಮಾಡಿದ್ದೇನೆ, ಫ್ಲೇಮ್ ಆನ್ ಇಲ್ಲ.
ನಾನು ಮೊದಲಿಗೆ ತುಪ್ಪ ಹಾಕ್ಕೊಂಡಿರಲಿಲ್ಲ ಅಲ್ವಾ, ಹಾಗಾಗಿ ಇವಾಗ ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡಿಕೊಂಡು ಹಾಕ್ಕೊಂಡೆ. ಆ್ಯಕ್ಚುಲಿ ಲಡ್ಡು ಮಾಡೋದಕ್ಕೆ ನನಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ನೋಡಿ ಅಲ್ಲಿವರೆಗೆ ಸ್ವಲ್ಪ ತುಪ್ಪ ಹಾಕಿ ಹಾಗೆ ಟ್ರೈ ಮಾಡ್ತಾ ಇದ್ದೆ. ಅದಾದಮೇಲೆ ಯಾವಾಗ ಲಡ್ಡು ಮಾಡೋದಕ್ಕಾಯಿತು, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದ್ದರೆ ಲಡ್ಡು ಮಾಡೋದಕ್ಕಾಯಿತು. ನೀವು ಯಾರಾದರೂ ಈ ರೆಸಿಪಿನ ಟ್ರೈ ಮಾಡೋದಾದರೆ ಫಸ್ಟಿಗೆ ನೀವು ಸಾಧ್ಯ ಆದರೆ ತುಪ್ಪ ಹಾಕ್ಕೊಂಡು ರಾಗಿ ಹಿಟ್ಟನ್ನು ಫ್ರೈ ಮಾಡ್ಕೊಳ್ಳಿ ಆಯಿತಾ. ಆವಾಗ ಚೆನ್ನಾಗಿ ಬರುತ್ತೆ. ಪಾಕ ಸಪ್ರೇಟಾಗಿ ಮಾಡಿಕೊಂಡು ಅದಕ್ಕೆ ಮತ್ತೆ ಮಿಕ್ಸ್ ಮಾಡಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ, ಸುಲಭ ಆಗಿ ಆಗುತ್ತೆ, ಜಾಸ್ತಿ ಟೈಮ್ ಬೇಕಾಗಿಲ್ಲ. ನಮ್ಮ ಆರುಷ್ಗೆ ಏನೋ ನಾನು ಫ್ರೂಟ್ಸ್ ಕೊಟ್ಟಿದ್ದೆ, ನನಗೆ ನೆನಪಿಲ್ಲ ಇವಾಗ, ಪಕ್ಕದಲ್ಲಿ ಒಂದು ಹಾಕಿ ಕೊಟ್ಟಿದ್ದೆ. ಅವನು ಲಡ್ಡು ತಿನ್ನೋದಕ್ಕೆ ಟ್ರೈ ಮಾಡ್ತಾ ಇದ್ದ. ನಾನು ಫಸ್ಟಿಗೆ ಅವನಿಗೆ ಕೊಡಲಿಲ್ಲ, ಯಾಕಂದರೆ ಲಡ್ಡು ಒಮ್ಮೆ ಕೊಟ್ಟರೆ ಮತ್ತೆ ಮತ್ತೆ ಕೈ ಹಾಕಿ ತಿಂತಾ ಇರ್ತಾರಲ್ವ ಕಂಟಿನ್ಯೂಯಸ್ ಆಗಿ, ಮತ್ತು ನನಗೆ ನೋಡ್ಕೊಳ್ಳೋದಕ್ಕೆ ಕೂಡ ಕಷ್ಟ ಆಗುತ್ತಂತ ಹೇಳಿ ಇವಾಗ ಬೇಡ ಬೇಡ ಅಂತ ಹೇಳಿ ಅವನಿಗೆ ತಡೀತಾ ಇದ್ದೆ ಅವನನ್ನು. ಯಾರಾದರೂ ಇದ್ದರೆ ಚೆನ್ನಾಗಿರ್ತದೆ, ಆರಾಮಾಗಿ ಕೊಡಬಹುದು ಮಕ್ಕಳಿಗೆ, ಇಲ್ಲದಿದ್ದರೆ ಸ್ವಲ್ಪ ನಾವು ನೋಡ್ಕೊಳ್ಬೇಕಾಗ್ತದೆ ಅವನಿಗೆ. ಅದಕ್ಕೋಸ್ಕರ ನಾನು ಒಂದು ತಟ್ಟೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು ಹಾಕಿ ಕೊಟ್ಟಿರ್ತೇನೆ. ಹೀಗೆ ನಾನು ಅವನನ್ನು ಇಟ್ಕೊಂಡು ಕೆಲಸ ಮಾಡೋದು, ಇಲ್ಲದಿದ್ದರೆ ಸ್ವಲ್ಪ ಕಷ್ಟನೇ ಈ ಏಜ್ನ ಮಕ್ಕಳನ್ನು ಇಟ್ಕೊಂಡು ಕೆಲಸ ಮಾಡೋದಕ್ಕೆ. ಅವನು ಲಡ್ಡುವನ್ನು ಕೌಂಟ್ ಮಾಡ್ತಾ ಇದ್ದ.
ಅಮ್ಮ ಆಪುಜಿ ಅಮ್ಮ ಪಪ್ಪಲ ಇರ್ಲ ತಿನ್ಲಿ ಪೋಲೆ ನನ ಕೊರ್ರೆಜ್ಜಿ.
ಬಾ, come come. Half half Arush. Half half
Half Papa.
Okay, give me your hand.
ಚುಚುರು.
ಆಗ ಧೀರಜ್ ಬಂದರು. ಸೊ ಒಂದು ಲಡ್ಡು ತೊಗೊಂಡು ನೀವು ಕೂಡ ಟೇಸ್ಟ್ ಮಾಡಿ, ಜೊತೆಗೆ ಅವನಿಗೆ ಕೂಡ ಒಂದು ಸ್ವಲ್ಪ ಕೊಡಿ ಅಂತ ಹೇಳಿ ಕೊಟ್ಟೆ. ಆವಾಗ ಅವನಿಗೆ ಕೂಡ ಏನು ಖುಷಿ ಆಯಿತು, ನಮ್ಮ ಆರುಷ್ಗೆ ಟೇಸ್ಟ್ ಮಾಡಬಹುದು ಇವಾಗ ಅಂತ ಹೇಳಿ ತಿಂತಾ ಇದ್ದಾನೆ. ಅವನಿಗೆ ಈ ಥರದ್ದೇನಾದರೂ ಸ್ನ್ಯಾಕ್ಸ್ ಎಲ್ಲ ಇದ್ದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಹಾಗಂತೇಳಿ ತುಂಬ ಜಾಸ್ತಿ ಏನು ತಿನ್ನೋದಿಲ್ಲ. ಇಷ್ಟು ಸೈಜ್ನ ಲಡ್ಡು ಅರ್ಧ ಕೂಡ ತಿನ್ನೋದಿಲ್ಲ ಒಮ್ಮೆ, ಅಷ್ಟು ತಿನ್ನೋದಕ್ಕೆ ಅವನಿಗೆ ಸರಿ ಹೋಗೋದಿಲ್ಲ. ಅಂದರೆ ಸ್ವಲ್ಪ ಸಿಹಿ ಇರುತ್ತಲ್ವ, ಅಷ್ಟು ಸಿಹಿ ಜಾಸ್ತಿ ತಿಂದು ಅವನಿಗೆ ಅಭ್ಯಾಸ ಇಲ್ಲ, ಹಾಗಾಗಿ ತಿನ್ನೋದೇ ಇಲ್ಲ. ಒಂದು ಲಿಮಿಟಲ್ಲಿ ತಿಂತಾನೆ, ಒಳ್ಳೆಯದೇ ಅಂತ ಹೇಳಬಹುದು. ಕಷ್ಟ ಏನು ಏನು ಪ್ರಾಬ್ಲಮ್ ಏನೂ ಇಲ್ಲ. ಜಾಸ್ತಿ ಸಿಹಿ ತಿಂದರೆ ಕೂಡ ಪ್ರಾಬ್ಲಮ್. ಅವನಿಗೆ ಐಸ್ ಕ್ರೀಮ್, ಚಾಕ್ಲೇಟ್ಸ್ ಅದೆಲ್ಲ ತಿಂದ ಅಭ್ಯಾಸ ಇಲ್ಲ ಅಲ್ವಾ, ಹಾಗಾಗಿ ಇಂಥದ್ದೆಲ್ಲ ಸ್ವಲ್ಪ ತಿನ್ನೋದಕ್ಕೆ ಹಿಂಜರಿತಾನೆ ಅಷ್ಟೇ. ಆದರೆ ತಿಂತಾನೆ, ಸ್ವಲ್ಪ ಸ್ವಲ್ಪ ತಿಂತಾನೆ ಅಷ್ಟೇ, ತಿನ್ನೋದೇ ಇಲ್ಲ ಅಂತ ಏನೂ ಇಲ್ಲ. ಸಂಜೆ ಟೈಮಿಗೆ ಮತ್ತೆ ನಾನು ಸ್ವಲ್ಪ ಅವನಿಗೆ ಮುಳ್ಳು ಸೌತೆಕಾಯಿಯನ್ನು ಕೊಡ್ತಾ ಇದ್ದೇನೆ. ಆ್ಯಕ್ಚುಲಿ ಇವತ್ತು ತೋರಿಸಿರುವಂತಹ ಫುಡ್ ಎಲ್ಲ ಮೇಯ್ನ್ ರೆಸಿಪೀಸ್ ಅಲ್ವೇ ಅಲ್ಲ. ಸಂಜೆಯ ಸ್ನ್ಯಾಕ್ಸಿಗೆ ಕೂಡ ನಾನು ಮುಳ್ಳು ಸೌತೆಕಾಯಿ ಮಾತ್ರ ಕೊಟ್ಟದ್ದಲ್ಲ, ಬೇರೆ ಸ್ನ್ಯಾಕ್ಸ್ ನಾರ್ಮಲಾಗಿ ದಿನದಲ್ಲಿ ಏನು ತಿಂತಾನೆ ಅದನ್ನು ತಿಂತಾನೆ. ಅದರ ಜೊತೆಗೆ ಇಂತಹ ಫುಡ್ಡನ್ನು ಸ್ವಲ್ಪ ನಾನು ಇನ್ಕ್ಲೂಡ್ ಮಾಡ್ತೇನೆ ಅಷ್ಟೇ. ಸೊ ಫ್ರೂಟ್ಸ್ ಆಗಿರಬಹುದು, ತರಕಾರಿ ಆಗಿರ್ಬೋದು, ಸ್ವಲ್ಪ ಜಾಸ್ತಿ ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಈ ದೋಸೆ ಅಥವಾ ಏನಾದರೂ ಅವನು ಯಾವ ಟೈಮಿಗೆ ಏನು ತಿಂತಾನೆ, ಅನ್ನ ಸಾಂಬಾರು ಅದನ್ನೆಲ್ಲ ನಾರ್ಮಲಾಗಿ ತಿಂದೇ ಇರ್ತಾನೆ. ಅದರ ಜೊತೆಗೆ ನೀರಿನ ಅಂಶ ಇರೋದನ್ನು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಕೊಡ್ತೇನೆ, ಸಮ್ಮರ್ ಆಗಿರೋದ್ರಿಂದ ಅಷ್ಟೇ.
ಕಾನ್ಸ್ಟಿಪೇಷನ್ ಇರುವಂತಹ ಮಕ್ಕಳಿಗೆ ಜೀರಿಗೆ ಒಂದು ಬೆಸ್ಟ್ ರೆಮಿಡಿ ಅಂತ ಹೇಳಬಹುದು. ಜೀರಿಗೆಯ ನೀರು ತುಂಬ ಒಳ್ಳೆಯ ರೀತಿಯಲ್ಲಿ ವರ್ಕ್ ಆಗುತ್ತೆ ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡೋದಕ್ಕೆ. ಮಕ್ಕಳಿಗೆ ಯಾರಿಗಾದರೂ ಇದ್ದರೆ ನೀವೊಮ್ಮೆ ಟ್ರೈ ಮಾಡಿ, ಅದರಲ್ಲಿ ಏನೂ ಸೈಡ್ ಇಫೆಕ್ಟ್ ಇಲ್ಲ ಅಲ್ವಾ, ಹಾಗಾಗಿ ಟ್ರೈ ಮಾಡೋದರಲ್ಲಿ ಏನೂ ತಪ್ಪಿಲ್ಲ. ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಯಾರಿಗಾದರೂ ಆ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ, ಸ್ಪೆಷಲಾಗಿ ಬೇಸಿಗೆಯಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ ಮಕ್ಕಳಿಗೆ ಪ್ರಾಬ್ಲಮ್. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ. ಅದರ ಜೊತೆಗೆ ಸ್ವಲ್ಪ ಫ್ರೂಟ್ಸ್ ಆಗಿರಬಹುದು, ತರಕಾರಿ ಆಗಿರಬಹುದು, ನೀರಿನ ಅಂಶ ಇರುವಂತಹ ವಸ್ತುಗಳನ್ನು ಸ್ವಲ್ಪ ಜಾಸ್ತಿ ಕೊಡೋದಕ್ಕೆ ಪ್ರಯತ್ನ ಪಟ್ಟರೆ ಇಂಥದ್ದೆಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಅಷ್ಟೊಂದು ಸೀರಿಯಸ್ ಆಗೋದಿಲ್ಲ. ಮತ್ತು ಮಕ್ಕಳಿಗೆ ಯಾವಾಗ ಹಸಿವಾಗಿರುತ್ತೆ ಅಥವಾ ಯಾವಾಗ ಬಾಯಾರಿಕೆ ಆಗಿರುತ್ತೆ ಅಂತ ಇರುತ್ತಲ್ವ, ಆವಾಗ ನಾವು ಈ ಥರದ್ದು ಫುಡ್ಡನ್ನೆಲ್ಲ ಕೊಡೋದಕ್ಕೆ ಟ್ರೈ ಮಾಡಬೇಕು. ಆವಾಗ ಮಕ್ಕಳು ತಿಂತಾರೆ. ಅವರಿಗೆ ಹೊಟ್ಟೆ ತುಂಬ ಇರುವಾಗ ಅದರ ಮೇಲೆ ಮೇಲೆ ಕೊಟ್ಟರೆ ಅವ್ರಿಗೆ ಕೂಡ ಇಷ್ಟ ಆಗೋದಿಲ್ಲ ತಿನ್ನೋದಕ್ಕೆ. ಅಥವಾ ಅವರು ಕಂಪ್ಲೀಟಾಗಿ ಆಟದ ಮೂಡಲ್ಲಿರುವಾಗ ಕೂಡ ಕೆಲವೊಮ್ಮೆ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಸೊ ನಾವು ಒಮ್ಮೆ ಅವರು ಯಾವಾಗ ಯಾವ ಟೈಮಲ್ಲಿ ತಿನ್ನೋ ತಿಂತಾರಂತ ನಾವು ಅದನ್ನು ಯೋಚನೆ ಮಾಡಿ ಇಟ್ಕೊಂಡಿರಬೇಕು. ಆ ಒಂದು ಪಾಯಿಂಟನ್ನು ಯೋಚನೆ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಟೈಮಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದೇ ಟೈಮಲ್ಲಿ ನಾವು ಕೊಟ್ಟರೆ ಆಯಿತು.
Slowly.
Eight me.
ಹಾಂ, slowly slowly. Ten ten. Yeah, very good. Ten ten. High five. High five. Ah, very good.
So summer ನಮ್ಮದು ಹೀಗಿರುತ್ತೆ. ಹೆಚ್ಚಾಗಿ ಮನೆ ಒಳಗಡೆನೇ ಇರ್ತೇವೆ, ಬಿಸಿಲಿಗೆ ಜಾಸ್ತಿ ಹೊರಗಡೆ ಹೋಗೋದಿಲ್ಲ. ಹೊರಗಡೆ ಹೋಗೋದಾದರೆ ಕೂಡ ಸ್ವಲ್ಪ ಬೇಗ, ಬೆಳಗ್ಗೆ ಬೇಗ ಅಥವಾ ಸಂಜೆ ಆದಮೇಲೆ ಹೊರಗಡೆ ಕರ್ಕೊಂಡು ಹೋಗ್ತೇನೆ. ಅದಲ್ಲದೆ ನೀರು, ಫ್ರೂಟ್ಸ್, ತರಕಾರಿಯನ್ನು ಸ್ವಲ್ಪ ಜಾಸ್ತಿ ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಇಷ್ಟೇ ಈ ವಿಡಿಯೋ ನಾನಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಚಾನಲಲ್ಲಿ ಇನ್ನಷ್ಟು ಸ್ಪೆಷಲ್ ವೀಡಿಯೋಸ್ ಇವೆ, ಅವನ್ನೊಮ್ಮೆ ಚೆಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಲ್ಲಿ ಯಾರಿಗಾದರೂ ಯೂಸ್ ಆಗುವ ಹಾಗಿದ್ರೆ ಅವ್ರ ಜೊತೆ ಕೂಡ ಶೇರ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye.